ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ವಿಶ್ವಗುರು ಬಸವಣ್ಣನವರ ವಚನಗಳ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸೂಚಿಸಲು ದಯವಿಟ್ಟು ನಮ್ಮ Bayalu Bayalane Bithi YouTube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಹೌದು, ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ.
ಸರಿ, ಇವತ್ತು ನಾವು ಚರ್ಚೆ ಮಾಡ್ತಿರೋ ವಚನ ಹೀಗಿದೆ. ನಾನು ಪೂರ್ತಿಯಾಗಿ ಒಮ್ಮೆ ಓದ್ತೇನೆ.
ಖಂಡಿತ.
ಒಂದಕ್ಕೊಂಬತ್ತು ನುಡಿದು ಕಂಡ ಕೆಚ್ಚನೆ ಮಾಡಿ ಗಂಡುಗೆದರಿ ಮುಡಿಕ್ಕಿ ಕೆಲವರ ಕಂಡಡಂಜುವೆ ಓಸರಿಸುವೆ. ಓಡಿದೆನೆಂಬ ಭಂಗವಾದಡಾಗಲಿ ನಮ್ಮ ಕೂಡಲಸಂಗನ ಶರಣರ ಅನುಭಾವವಿಲ್ಲದವರ ಹೊಲ ಮೇರೆಯ ಹೊಂದೆ ಹೊಲನ ಬಿಟ್ಟೋಡುವೆ.
ಹೌದು,
ಸರಿ, ಇದರ ಒಳಾರ್ಥಗಳನ್ನು ಅರಿಯೋಣ. ಮೊದಲ ಸಾಲುಗಳು ಅಂದ್ರೆ ಒಂದಕ್ಕೊಂಬತ್ತು ನುಡಿದು ಕಣ್ಣ ಕೆಚ್ಚನೆ ಮಾಡಿ. ಇದು ಡಾಂಬಿಕತೆ, ತೋರಿಕೆಯ ಪೌರುಷದ ಬಗ್ಗೆ ಮಾತಾಡ್ತೆ ಅಲ್ವಾ?
ಖಂಡಿತ. ಇಲ್ಲಿ ಬಸವಣ್ಣನವರು ನಿಜವಾದ ಜ್ಞಾನ ಇಲ್ಲದ ಕೇವಲ ಬಡಾಯಿ ಕೊಚ್ಚಿಕೊಳ್ಳೋ ವ್ಯಕ್ತಿಗಳನ್ನ ವಿವರಿಸ್ತಾರೆ.
ಹೌದು.
ಒಂದಕ್ಕೊಂಬತ್ತು ನುಡಿದು ಅಂದ್ರೆ ಅತಿಶಯೋಕ್ತಿ, ಕಣ್ಣ ಕೆಚ್ಚನೆ ಮಾಡಿ ಅಂದ್ರೆ ಸುಮ್ನೆ ಸುಳ್ಳು ಕೋಪ, ಬೆದರಿಕೆ.
ಆಕ್ಚುಲಿ ಅವರಲ್ಲಿನ ಆಧ್ಯಾತ್ಮಿಕ ಶೂನ್ಯತೆಯನ್ನ ಇದು ತೋರಿಸುತ್ತೆ.
ನಿಖರವಾಗಿ.
ಆದ್ರೆ ನನಗೆ ಗೊಂದಲ ಮೂಡಿಸಿದ್ದು ಮುಂದಿನ ಸಾಲು. ಬಸವಣ್ಣನವರು ಕೆಲವರ ಕಂಡಡಂಜುವೆ ಓಸರಿಸುವೆ ಅಂತಾರೆ. ಅಂದ್ರೆ ಅಂಥವರನ್ನು ಕಂಡು ಹೆದರಿ ದೂರ ಸರಿತೇನೆ ಅಂತ. ಒಬ್ಬ ಮಹಾನ್ ಸಮಾಜ ಸುಧಾರಕರು ಹೀಗ್ ಹೇಳೋದು ಸ್ವಲ್ಪ ಆಶ್ಚರ್ಯ ಅಲ್ವಾ?
ಇದು ಸಹಜವಾದ ಪ್ರಶ್ನೆ. ನೋಡಿದ ತಕ್ಷಣ ಹಾಗೆ ಅನ್ಸುತ್ತೆ. ಆದರೆ ಇದು ದೈಹಿಕ ಭಯ ಅಲ್ಲ.
ಓಹೋ,
ಇದು ಆಧ್ಯಾತ್ಮಿಕ ಅಸಹನೆ. ಅವರ ಸಹವಾಸದಿಂದ ಆಗಬಹುದಾದ ನಕಾರಾತ್ಮಕ ಪ್ರಭಾವ ಇದೆಯಲ್ಲ, ಅದರಿಂದ ದೂರ ಇರಬೇಕು ಅನ್ನೋದು.
ಸರಿ ಸರಿ. ವಚನದ ನಿಜವಾದ ತಿರುಳೇ ಮುಂದಿನ ಸಾಲಿನಲ್ಲಿದೆ. ನಮ್ಮ ಕೂಡಲಸಂಗನ ಶರಣರ ಅನುಭಾವವಿಲ್ಲದವರ.
ಆ ಅನುಭಾವ ಅನ್ನೋ ಪದ ಅದೇ ಇಲ್ಲಿ ಮುಖ್ಯ ಅನ್ಸತ್ತೆ.
ಖಂಡಿತವಾಗಿಯೂ ಅದೇ ಮುಖ್ಯ. ಲಿಂಗಾಯತ ದೃಷ್ಟಿಯಲ್ಲಿ ಅನುಭಾವ ಅಂದ್ರೆ ನಿಜವಾದ ಆಧ್ಯಾತ್ಮಿಕ ಅರಿವು.
ಅಂದ್ರೆ
ಶಿವ ಅಂದ್ರೆ ಆತನಿಗೆ ಯಾವುದೇ ಆಕಾರ ಇಲ್ಲ, ಆತ ನಿರಾಕಾರ, ಒಂದು ಚೈತನ್ಯ ಸ್ವರೂಪಿಯನ್ನೋ ಸತ್ಯದ ಅರಿವು, ಸಾಕ್ಷಾತ್ಕಾರ.
ಓ,
ಈ ಅನುಭಾವ ಯಾರಲ್ಲಿ ಇಲ್ವೋ ಅವರ ಸಹವಾಸ ತನಗೆ ಬೇಡ ಅನ್ನೋದು ಬಸವಣ್ಣನವರ ಸ್ಪಷ್ಟ ನಿಲುವು. ಈ ಅದ್ಭುತ ವಿಶ್ಲೇಷಣೆಯನ್ನ ಕೇಳುತ್ತಿರುವ ಎಲ್ಲರೂ ದಯವಿಟ್ಟು ನಮ್ಮ Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.
ಹೌದು.
ಹಾಗಾದ್ರೆ ಇಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ. ಹೊಲಮೇರೆಯ ಹೊಂದೆ ಹೊಲನ ಬಿಟ್ಟೋಡುವೆ.
ಹೌದು.
ಅಂದ್ರೆ ಅವರ ಹೊಲದ ಗಡಿಯನ್ನು ಕೂಡ ಮುಟ್ಟಲ್ಲ, ಹೊಲವನ್ನೇ ಬಿಟ್ಟು ಓಡಿ ಹೋಗ್ತೀನಿ ಅಂತಾರೆ.
ಇದೊಂದು ಬಹಳ ಶಕ್ತಿಯುತವಾದ ರೂಪಕ.
ಹೌದು ಹೌದು. ಇಲ್ಲಿ ಹೊಲ ಅಂದ್ರೆ ಆ ವ್ಯಕ್ತಿಗಳ ಜೀವನ ಶೈಲಿ, ಅವರ ಮೌಲ್ಯ ವ್ಯವಸ್ಥೆ,
ಅವರ ಇಡೀ ಪ್ರಭಾವದ ಕ್ಷೇತ್ರ ಅಲ್ವಾ?
ಅದೇ ಅವರ ಇಡೀ ಪ್ರಭಾವದ ಕ್ಷೇತ್ರ.
ಲೌಕಿಕವಾಗಿ ಎಷ್ಟೇ ಶಕ್ತಿಶಾಲಿಗಳಾಗಿದ್ರೂ ಆಧ್ಯಾತ್ಮಿಕ ಜ್ಞಾನ ಇಲ್ಲದವರ ಸಹವಾಸ ಸಂಪೂರ್ಣವಾಗಿ ತ್ಯಾಜ್ಯ ಅಂತ ಬಸವಣ್ಣನವರು ಸ್ಪಷ್ಟಪಡಿಸ್ತಿದ್ದಾರೆ.
ಹಾಗಾದ್ರೆ ಓಡಿದೆನೆಂಬ ಭಂಗವಾದಡಾಗಲೀ ಅಂತಾರೆ.
ಎಕ್ಸಾಕ್ಟ್ಲಿ. ಅಂದ್ರೆ ಜನ ನನ್ನನ್ನು ಹೇಡಿ ಅಂದ್ರೂ ಪರವಾಗಿಲ್ಲ, ಲೌಕಿಕ ಅವಮಾನಕ್ಕಿಂತ ಆಧ್ಯಾತ್ಮಿಕ ಶುದ್ಧತೆ ನನಗೆ ದೊಡ್ಡದು ಅಂತ ಸಾರುತ್ತಾರೆ.
ಹಾಗಾದ್ರೆ ಈ ವಚನದ ಒಟ್ಟಾರೆ ಅರ್ಥ ಇದು ಧೈರ್ಯ ಅಥವಾ ಹೇಡಿತನದ ಬಗ್ಗೆ ಅಲ್ಲ.
ಅಲ್ಲವೇ ಅಲ್ಲ. ಬದಲಿಗೆ ನಾವು ಯಾರ ಜೊತೆ ಇರ್ಬೇಕು, ಯಾರ ಸಹವಾಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ.
ಹೌದು, ಇದು ಆಧ್ಯಾತ್ಮಿಕ ಸಮಗ್ರತೆಯ ಮಹತ್ವವನ್ನ ಸಾರುತ್ತೆ.
ನಮ್ಮ ಆಂತರಿಕ ಶಾಂತಿಯನ್ನು ಕಾಪಾಡಿಕೊಳ್ಳುವುದರ ಬಗ್ಗೆ.
ಖಂಡಿತ. ಕೇಳುಗರಿಗೆ ಇಲ್ಲೊಂದು ಆಲೋಚನೆ ಇದೆ.
ಹೇಳಿ.
ಬಸವಣ್ಣನವರು ಅನುಭವವಿಲ್ಲದವರ ಹೊಲದಿಂದ ಓಡಿಹೋಗುವ ಬಗ್ಗೆ ಮಾತಾಡ್ತಾರೆ. ನಮ್ಮ ಇವತ್ತಿನ ಜೀವನದಲ್ಲಿ ನಮ್ಮ ಸಮಗ್ರತೆಯನ್ನ, ಮನಃಶಾಂತಿಯನ್ನ ಕಾಪಾಡ್ಕೊಳ್ಳೋಕೆ ನಾವು ಯಾವ ಹೊಲಗಳಿಂದ ಅಥವಾ ಪ್ರಭಾವಗಳಿಂದ ದೂರ ಓಡ್ಬೇಕಾಗಬಹುದು?
ಇದೊಂದು ಆಳವಾದ ಪ್ರಶ್ನೆ.
ಹೌದು.
ಈ ಅದ್ಭುತ ಚರ್ಚೆಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳು.
ಅವರಿಗೂ ನಮ್ಮ ಕೃತಜ್ಞತೆಗಳು.
ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.